ಇದ್ದ ಆ ಎಲ್ಲ ಸೇರ್ಕೊಂಬಿಟ್ಟು 40 ವರ್ಷ ಮಾಡಿಕೊಂಡು ಕೋರ್ಟ್ ಮಗಲ್ಲ ಅನಿಸ್ಬಿಟ್ರು. ನಾನು ಹಂಗೆ ಕೂತ್ಕೊಂಡು ಹೇಳ್ದೆ, ಜಡ್ಜಿ ನಮ್ಮವರೇ ಬಲೆ ಹೇಳ್ದ, ಸ್ವಾಮಿ ಇನ್ಯಾಕೆ ನೀರು ಕುಡಿತೀರಾ? ಎತ್ತಾಯಿ ದೈವಕ್ಕೆ ಸಮ ದೂಷಿಸಬಾರ್ದು, ಪರಮ ಪಾಪಿಗಳಾಗ್ತೀವಿ. ಈ ಅಮ್ಮ ನಮ್ಮ ತಾಯಿ ಅಲ್ಲ ಸ್ವಾಮಿ, ನಮ್ಮ ದೊಡ್ಡಮ್ಮ. ನಮ್ಮಮ್ಮ ಕನ್ನಂಬಾಡಿಯಿಂದ ಪಾಂಡವಪುರದವಳು, ನಮ್ಮ ತಂದೆಯಿಂದ ಉಡ್ಬಂದ್ಬಿಟ್ಟಿತ್ತು. ನಾನು ಕರ್ಕೊಂಬಂದೆ ಹೇಳ್ರು ಮಗ ಸ್ವಾಮಿ, ಇವಮ್ಮ ನಿಜವಾದ ನಮ್ಮ ತಾಯಿ ಅಲ್ಲ ಅಂದೆ. ಆವಾಗ ಆಸ್ತಿ ಒಡೆಯಕ್ಕೆ ಸ್ವಾಮಿ, ಇನ್ಯಾರನ್ನಾಗಿಲ್ಲ ಆ ಟೈಮ್ನಲ್ಲಿ ಮಾತ್ರ ಒಮ್ಮ ಸ್ವಾಮಿ ನಾನು ಎತ್ತು ಒತ್ತಿರಲಿಲ್ಲ ಅಂದರೆ ನನಗೆ ಜನ್ಮ ಶಿಕ್ಷೆ ಆಗ್ಬಿಡೋದು. ಆಗಲೂ ಹೇಳಲಿಲ್ಲ. ಹೋಗಮ್ಮ, ನಿನ್ನ ಪಾಪಕ್ಕೆ ನೀನು ಹೋಗ್ಬೇಕಾ ಅಂದು ಕರ್ಣ ಏನು ಹೇಳ್ದ, ಅಮ್ಮ ಕಾಡಿನಲ್ಲಿರುವ ಮೃಗ ಪಕ್ಷಿಗಳು ಮರಿಗಳನ್ನು ಎಷ್ಟೋ ಮಮತೆಯಿಂದ ಸಾಕು, ದುರಾದೃಷ್ಟವೆಂಬ ಪ್ರವಾಹದಲ್ಲಿ ತೇಲಿಸಿ ಅಲ್ಪಕುಲವೆಂಬ ದಡವನ್ನು ಸೇರಿಸಿ ದೈವ ಬಲವಿಲ್ಲದವನನ್ನು ತಿಳಿಸಿದೆ. ಪ್ರಪಂಚವೆಂಬಿಗೂ ಅಕುಲೈನ ಸೂತ ಎಂದು ಯಾಳು ಸಿದ್ಧಾಗ ಅಮ್ಮ ನೀನು ಏತಕ್ಕೆ ಸುಮ್ಮನಾದೆ? ಒಂದೇ ಒಂದು ಮಾತಿನಿಂದ ಪರಿಹರಿಸಬಹುದಾಗಿದ್ದ ಅಮ್ಮ ನೀನು ಏತಕ್ಕೆ ಸುಮ್ಮನಾದೆ? ಕಂದ, ಇವೆಲ್ಲ ಏಸ್ಕರವಲ್ಲ, ಮಾತನಾಡಬಾರದು. ಕನ್ಯಕಾವಸ್ಥೆಯಲ್ಲಿ ಮಾಡಿದ ಅಪಚಾರವನ್ನು ನಾನು ಎಷ್ಟು ಹೊಟ್ಟೆಲಿಟ್ಟುಕೊಂಡು ನೊಂದೆನೋ ಪರಮಾತ್ಮನಿಗೆ ಒಬ್ಬನಿಗೆ ಗೊತ್ತು. ದೂರ್ವಾಸರಿಂದ 6 ಮಂತ್ರಗಳು ಅನುಗರಿತು. ಓಯ್ ಸೂರ್ಯ ಮಂತ್ರವನ್ನು ಜಪಿಸಿದೆ, ಎಣ್ಣಾಗಿರಲಿಲ್ಲ. ದೂರ್ವಾಸರ ಸೇರಿಗೆ ನೀರಿಗೆ ಗಂಗೆಗೆ ಹೋಗಿ ಆಗ ಗರ್ಭವತಿಯಾಗಲು ಗಂಗಾ ತೀರದಲ್ಲಿ ಗಡಗಡಗಡನೆ ನಡುಗುತ್ತಿರಲು ಸೂರ್ಯದೇವನು ಪ್ರತ್ಯಕ್ಷನಾಗಿ ಅಮ್ಮ ಕರ್ಣ ಎಂದು ಕೂಗು, ಕರ್ಣ ಎಂದು ಕೂಗಿದೆ. ಅಪ್ಪ ನೀನು ಜನಿಸಿದೆ, ಲೋಕಾಪವಾದಕ್ಕೆ ಬೇರೆ ಗಂಗೆಯಲ್ಲಿ ತೇಲಿಬಿಟ್ಟೆ, ನೀನು ಬದುಕಿರೆಂಬುದು ನನಗೆ ಗೊತ್ತಿಲ್ಲ. ಅಸುರರ ಗುಂಪಿನಲ್ಲಿ ವಸುಸೇನಾರೆಂದು ಪರಮಕೃಷ್ಣ ಪರಮಾತ್ಮನ ಕೇಳುತ್ತಲಿದ್ದೆ, ಇದುವರೆಗೂ ಹೇಳಲಿಲ್ಲ, ಈಗ ತಾನು ತಿಳಿಸಿದ. ನೋಡಲು ಆತರಾಗಿ ಬಂದೆ. ಕಂದ, ಚಿಕ್ಕಂದಿ ನೀನು ಎಷ್ಟು ನೊಂದಿರುವ ಅದಕ್ಕೆಲ್ಲ ನಾನೇ ಕಾರಣ. ಅಮ್ಮ ಎತ್ತ ತಾಯಿ ದೈವಕ್ಕೆ ಸಮಾನವು, ನಿನ್ನನ್ನು ದೂಷಿಸಿದರೆ ನಾನು ಪರಮ ಪಾಪಿಯಾಗುವುದು. ಅಥವಾ ಬಾಧ್ಯನಾದ ನನ್ನ ಕರ್ಮಕ್ಕೆ ನೀನೇನು ಮಾಡಬಲ್ಲೆ ಸ್ವಾಮಿ? ಇಷ್ಟು ದಿನದ ಮೇಲಾದರೂ ನೆನಪು ಬಂತಲ್ಲ ತಾಯಿ, ಕರುಣೆ ತೋರಿತಲ್ಲ, ಈ ಉಪಕಾರದ ಭಾರವನ್ನು ನಾನು ಹೇಗೆ ತೀರಿಸಿದೆ ಸ್ವಾಮಿ? ಹಿಂದೆಗಡೆ ಬಯ್ಯಣ್ಣ ಹೇಳ್ಕೊಡ್ಬೇಕು ಈಗಲವರಿಗೆ, ಅವನು ಮುಂದೆಗಡೆ ನುಡಿಬೇಕು. ಯಾಕೆ ಕರ್ಕೊಂಬತ್ತಾರೆ ನಾಟಕನ? ಬೇಜಾರ್ಕಂತೀರ, ಯಾವ ಪಾತ್ರನ ಆಡ್ತೀನಿ? ಯಾಕೆ ಅಂದರೆ ಎಲ್ಲದಕ್ಕೂ ಈಗ ಅಲ್ಲೊಂದು ಕತೆ ಮಾಡೋಕೆ ಬರ್ತಾನೆ. ಏ ಎಲೆ ಹಿಂದೆ ನಿಲ್ಲಿಸಿದ ಅದು ಮನೆ ವಿಕ್ರಮ, ಹಿಂದೆ ನಿಲ್ಲಿಸಿದ ಮನೆ ತ್ರಿನೇತ್ರ ತ್ರೈಮೂರ್ತಿ ಇಂದ್ರ ಚಂದ್ರ ಅಷ್ಟದಿಕ್ಪಾಲಕರು ಗರುಡ ಗಂಧರ್ವ ಕಿನ್ನರ ಕಿಂಪುರುಷ ಸಿದ್ಧ ಸಾಧ್ಯ ಮೊದಲುಗೊಂಡು ಆದಿಯಾಗಿ ಏಯ್ ಹರಿ ಹರ ನರ ಸುರ ಭೂಸುರಾದಿಯಾಗಿ ಎನ್ನ ಪೆಸರಂ ಕೇಳಿದಕ್ಕೆ ಅದುರಿ ಹಲ್ಲಾಲು ಕೊಲ್ಲಾಲವು. ಎಲ್ಲ ಹಿಂದೆ ನಿಂದಿಸಿದಾದ ಮನೆ ಮೂಗ ನಿಂಡಿದರೆ ತಾನಾಗಿಯೇ ಬರೀ ಬಾಯಿ ತೆರೆಯುವೆ. ಅಪ್ರಯೋಜನಕರವಾದ ಅಶ್ವತ್ಥ ಊರವರ ಭಾಗದಲ್ಲಿ ನಿಂತು ತಿನ್ನಲಿಕ್ಕೆ ಹಣ್ಣಿಲ್ಲದೆ ಉಣ್ಣಲಿಕ್ಕೆ ಎಲೆಯಿಲ್ಲದೆ ಉರಿಸೋದಕ್ಕೆ ನಿಷ್ಪ್ರಯೋಜಮಾನವಾಗಿ ಪಟ ಪಟ ಎಂಬ ಶಬ್ದಮಾನವಾಗಿ ನಾನು ಎಂಬ ಅಹಂಕಾರವು ನಿನ್ನಲ್ಲಿ ತುಂಬಿರುವಾಗ ನಿನ್ನ ತಪ್ಪಲ್ಲ, ಸಿಂಹಾಸನದ ತಪ್ಪು. ಅಯೋಗ್ಯ.
ಸ್ವಾಮಿ, ಆ ಕಾಲದಲ್ಲಿ ಕೂತ್ಕೊಂಡ್ಬಿಟ್ರೆ ಅವರು ನಾನು ಕೂತ್ಕೊಂಡ್ಬಿಟ್ರೆ ಕೆಲವರು ಅದು ಹೇಳ್ತಾರೆ ಬುದ್ಧಿ ಲೂಜ ಅಂತ. ಏನು ಇನ್ನು ನಾನೇನು ಕೆಟ್ಟದ್ದು ಎಣಿಸಲ್ಲ ಲೂಜಾಗಕ್ಕೆ. ನಾನು ಒಬ್ಬರನ್ನ ಕಣ್ಣೆತ್ತು ನಾನು ನೋಡಲ್ಲ ಸ್ವಾಮಿ. ಯಾಕೆಂದರೆ ನಂದು ಒಂದು ಬುದ್ಧಿ ಇದ್ರೆ ಇವತ್ತು ನೋಡಿ ನನಗೇನು ಕಾಯಿಲೆ ಇಲ್ಲ. ಮರದ ಬಿದ್ದಿದ್ದ ಸೊಂಟ ಮುರಿದೋಗಿತ್ತು. 28 ವರ್ಷ ನಮಗೆ ಮದುವೆ ಮಾಡಿದ್ದು 33. ಈಗ ಏನು ಹೇಳಿ?
ತಿಂಡಿ ಇಸ್ಕೊಳ್ಳಿ, ತಿಂಡಿ ಇಸ್ಕೊಳ್ಳಿ,
ಓ, ಇನ್ಯಾಕೆ ನನಗೆ ತಾಯಿ? ಹ್ಞೂ ಹ್ಞೂ ಆಯ್ತು. ಆದ್ದರಿಂದ ನಾನು ಒಂದು ಕೆಟ್ಟದ್ದು ಎಣಿಸಲ್ಲ ಸರ್. ತಾಯಿ ಒಂಚೂರು ಕೈ ನೀರು ಹಾಕಿ ಸ್ವಾಮಿ.
ಬನ್ನಿ ತೊಳ್ಕೊಳ್ಳಿ,
ಯಾರಾದ್ರ
ತೊಳ್ಕೊಳ್ಳಿ, ತೊಳ್ಕೊಳ್ಳಿ, ನೀವೇ ತೊಳಿ ಅಲ್ಲಿ.
ಇಲ್ಲ. ಇವಳು ಅನ್ಸೂಯ ಪತಿವ್ರತ ನಿಮ್ಮ ಮೂರು ಜನದಲ್ಲೂ ಇಲ್ಲ ಅಂದರು. ಏಯ್ ಏನು ಹಿಂಗಂತೀಯ? ಹೌದಮ್ಮ, ಹಂಗಿರ ಮೇಲೆ ಹುಟ್ಟಿನ ನಿರ್ಮಾಣದಲ್ಲ ಅನ್ನ ಕೇಳಿ ಹೋಗಿ ಅಂತ ಮೂರು ಜನ ಹಿಡಿದ್ರು. ಬಂದು ಬಾಗಿಲು ನಿಂತ್ಕೊಂಡು ಈಗ ನಮ್ಮಂಗೆ ತಾಯಿ ಅನ್ನ ಅಂದರು. ಬಂದು ನೋಡಿದ್ರು, ಕೊಡ್ತೀರಪ್ಪ ಅಂದ್ಬಿಡ್ತು ಪಾಪ. ಆವಾಗ ಹೂನ್ ಕೊಟ್ಟಿನ ಮೇಲೆ ಹುಟ್ಟಿದ ನಿರ್ಮಾಣದಾಗೆಂದರು. ಇದು ಧರ್ಮನ? ಆಗ ಹೋಗಿ ಅತ್ರಿ ಮಹರ್ಷಿ ಮಲಗಿದ್ರು, ಎಬ್ಬರಿಸಿ ಕೇಳಿದರು, ಅದು ನಿನ್ನ ಧರ್ಮ, ನನ್ನೊಂದಿದ್ದಲ್ಲ ಅಂದರು. ಆಯಿತು ಬರ್ರಪ್ಪ ಅಂದರು. ಒಳಗೆ ಕುಂಡ್ರಿಸಿದ್ರು, ಎಲ್ಲೋ ಕುಂಡ್ರಿಸಿದ್ರು. ಅವ್ರ ಮನೆಗೆ ಇರೋದ ನೀರು ಕಾಟರು ಕಾಸಿರು ಅವೆಲ್ಲ ಮಣ್ಣು ಪಾತ್ರೆಗಳು, ಅವೇ ಮಣ್ಣು ಪಾತ್ರೆನೇ ಶ್ರೇಷ್ಠ. ಆಗ ಮೂರು ಜನಕ್ಕೂ ಆಗ ಅತ್ರಿ ಮಹರ್ಷಿ ಪಾದ ತೊಳೆದ್ರು. ಆ ನೀರ ತಾನು ಬಾಯಿ ಬಿಟ್ಕೊಂಡು ತಲೆ ಮೇಲೆ ಇಷ್ಟು ಹಾಕೊಂಡು ಸುತ್ತ ಬಂದ್ಬಿಡ್ತು. ಇವರು ಇಟ್ಟಿದ್ದ ಮಕ್ಕಳಾಗ್ಬಿಟ್ರು, ಎರಡೆರಡು ವರ್ಷದ ಕೂಸು, ಗಡ್ಡ ಮೀಸೆ ಎಲ್ಲವೇ. ಆಗ ಬಟ್ಟೆ ಎಳೆದಾಕ್ಬಿಟ್ರು. ಹುಟ್ಟಿದ ನಿರ್ಮಾಣದಲ್ಲಿ ಬಟ್ಟೆ ಮೂರು ಜನ ಎತ್ಕೊಂಡು ಸ್ನಾನ ಮಾಡಿಸಿದ್ರು, ವರ್ಷ ಸಾಕಿರು. ಮೂರು ತೊಟ್ಲು ಮಾಡಿಕೊಂಡು ಆದಿಮೂಲ ಆದಿ ಬ್ರಹ್ಮ ಆದಿ ರುದ್ರ ಜೋ ಜೋ ಆದಿದೇವ ಆದಿ ಪದ ಚೆನ್ನಾಗಿ ನನಗೆ ಅಂದಿಲ್ಲ, ಆಡಿದ್ದೀನಿ. ಆಮೇಲೆ ವರ್ಷದ ಮೇಲೆ ಬಂದರು ನೋಡ್ತಾರೆ, ಮೂರು ತೊಟ್ಲಾಗ ಕೂತವು ಮಕ್ಕಳು ಆಡ್ಕೊಂಡು. ಓ, ಆವಾಗ ಅಮ್ಮ ಪತಿಭಿಕ್ಷ ಕೊಡವ, ಇನ್ನೇನು ಬೇಡ ಭಾಗ್ಯ ಅಂತ ಅಡ್ಡ ಬಿದ್ದುಬಿಟ್ರು. ಮಾನವರೆಲ್ಲ ದೊಡ್ಡವರು, ದೇವರೆಲ್ಲ ದೊಡ್ಡವರು, ಮೂರು ಜನನೂ ಅವ್ರಿಗೆ ಆ ಮಾನವರಿಗೆ ಅಡ್ಡ ಬಿದ್ದರು. ಆವಾಗ ಆಗ ಆಗ ಅಮ್ಮ ಆಯ್ತಪ್ಪ ಅಂದರು. ಆಗ ಹೋಗಿ ಬಟ್ಟೆ ಹಾಕ್ಕೊಂಬಂದು ಆಗ ಪರಮಾತ್ಮ ಇಂಥವ್ರು ನನಗೆ ಗೊತ್ತಿಲ್ಲ, ಪುನರ್ಜನ್ಮ ಬರಲಿ ಅಂದರು. ತಿರ್ಗಾ ದೊಡ್ಡವರಾದರು. ಏನು ಕೇಳ್ತೀಯವ ಅಂದರೆ ಯಾವ ಐಶ್ವರ್ಯನೂ ಬೇಡಿ ನನಗೆ, ನೀವು ನನ್ನ ಹೊಟ್ಟೆಯಲ್ಲಿ ಮಕ್ಕಳಾಗಿ ಹುಟ್ಟುಬಿಡಿ. ನೋಡಿ, ಅವರೇ ದೂರ್ವಾಸನೇ ಶಿವ. ಅಂದರೆ ಅವ್ರಿಗೆ ಅಷ್ಟೊಂದು ಪೌರುಷಲ್ಲಿ ಬರ್ತದೆ. ಆದ್ದರಿಂದ ಎಲ್ಲರೂ ಒಂದೊಂದು ಲೋಪಮುದ್ರೆ ಹುಚ್ಚಿನ ಕಡಲೆ ಹುರಿದ್ಬಿಟ್ಟವಳು ಅತ್ರಿ ಮಹರ್ಷಿ ಹೆಂಡತಿ, ಅಗಸ್ತ್ಯ ಮಹರ್ಷಿ ಹೆಂಡತಿ ಇವಳು ತಾಳಿ ಹೇಳ್ತೀನಿ. ಅನ್ಸೂಯೆ ಇವರು, ಆಮೇಲೆ ಅರುಂಧತಿ ವಶಿಷ್ಠ ಹೆಂಡತಿ, ಅಹಲ್ಯ ಗೌತಮ್ ಋಷಿ ಹೆಂಡತಿ, ಸುಮತಿ ಒಂದು ಗಂಡಿಂದ ಒಂದು ನಮ್ಮ ಮನೆಗೆಲ್ಲೋ ಕೋರ್ಟಿಗೆ ಹೋಗಿದ್ದೋ ಪುಸ್ತಕ ತೊಗೊಂಡು ಹೋಗ್ಬಿಟ್ಟವ್ರು ಸ್ವಾಮಿ ಕದ್ದು, ಇವನು ಅವಳಿಗೆ ಜಾಸ್ತಿ ಆಗ್ತದೆ ಅಂತ. ಆ ಸುಮತಿ ಗಂಡನ ಹೆಸರು ಮಾಡಿದ್ರು, ಸತ್ತು ಗಂಡನ ಬದುಕಿಸ್ಕೊಂಬಂದ್ಬಿಟ್ರು. ಯಾಕೆಂದರೆ ಅವರೆಲ್ಲ ಪಂಚಪತಿವ್ರತೆಯರು, ಪಂಚವೇದ, ಪಂಚಶಕ್ತಿ, ಪಂಚಮೂರ್ತಿ. ಈ ಪಂಚಮೂರ್ತಿ ತೊಡೆ ಮೂರು ಮೂರ್ತಿ ಮಾಡ್ಯವ್ರಿ. ದೇವೇಂದ್ರಿಗೂ ಸೂರ್ಯನೂ ಅಭಿಕ್ಷೇರಿದವ್ರಿಗೆ ಆಧಾರ ತಗೊಂಡ್ರೆ ನಾನು ಹೇಳ್ತೀನಿ, ಆದರೆ ಕೆಲವರಿಗೆ ಬೇಜಾರಾಗ್ಬಿಡ್ತದೆ, ಕೆಲವರಿಗೆ ಬೇಕಾಗ್ತದೆ. ಈಗಿನ ಜನ ಏನಿದ್ರು ಒಂದು ಒಳ್ಳೆ ಮಾತಾಡಲ್ಲ ಸ್ವಾಮಿ. ಒಂದು ಹೋಟ್ಲ್ ತಗೋ ಕೂತ್ಕೊಳ್ಳಿ ಅನ್ನೋ ಹಲ್ಲುಕಾನೇ ಹೊರತು ಒಂದು ಒಳ್ಳೇದು ನುಡಿಬೇಕು ಸ್ವಾಮಿ. ಅಶಾಶ್ವತ ದೇಹ ಇದು ಶಾಶ್ವತವಲ್ಲ. ಯಾಕೆಂದರೆ ಕಲಿಪುರುಷ 75 ವರ್ಷ ಕೇಳಿವ್ನಿ, ತಂದೆ ತಾಯಿ ಕಾಪಾಡ್ತಾ ಇಲ್ಲ ಎಷ್ಟೋ ಜನ.
ತಮ್ಮದು ತಾವು ನೋಡ್ಕೊಳ್ಳಲ್ಲ, ಇನ್ನೊಬ್ರು ಮಾತಾಡ್ತಿರೋದು ಇನ್ನೊಬ್ಬರ ಬಗ್ಗೆ.
ಈಗ ಮಹಾಭಾರತದಲ್ಲಿ ಹೇಳ್ತೀನಿ, ಆಗಲೇ ಹೇಳಿದ ಕಲಿಪುರುಷ, ಏಯ್ ಅಯ್ಯ ಧರ್ಮರಾಯರು ಹೇಳಿದರು, ಆ ಬತ್ತಾರೆ ಅಜ್ಜಮ್ಮ ಯಾರಪ್ಪ ಬಚ್ಕೊಂಡು ನಮ್ಮವ್ವ ಸ್ವಾಮಿ, ಕುದುರೆ ಮೇಲಿರೋ ಹೆಣ್ಣು ಮಗಳು ನನ್ನ ಹೆಂಡ್ರು ಸ್ವಾಮಿ, ತಲೆ ಮೇಲಿರೋವು ನನ್ನ ಹೆಂಡರು ಪಾದರಾಕ್ಷಿ. ಏಯ್ಯ ಅಜ್ಜಿ ಕುದುರೆ ಮೇಲೆ ಕುಂಡ್ರಿಸಿ ಅಜ್ಜಿ ಪಾದರಾಕ್ಷಿ ತಲೆ ಮೇಲೆ ಹೊತ್ಕೊಂಡು ಯಮ್ಮನ್ ನಡ್ಸ್ಕೊಂಬರಕ ನಮ್ಮವ್ವ ಎಷ್ಟು ವರ್ಷ ಇರ್ತಾಳೆ ಸ್ವಾಮಿಯಿಂದ ಗೊತ್ತಿಲ್ಲ, ಅವ್ನಿಗೆ ಗೊತ್ತಿಲ್ಲ ಮಹಾನುಭಾವನಿಗೆ. ನಮ್ಮ ಹೆಂಡ್ರು ಅದು ಗೊತ್ತಿಲ್ಲ. ನಾನು ಹೆಂಡ್ರಿ 75 ವರ್ಷ ಇರ್ತಾಳೆ, ನಮ್ಮವ್ವ 20 ವರ್ಷ ಇರ್ತಾಳೆ, ಬಿದ್ದೋಗ ಎತ್ತಿ ಹಾಕಿರ್ತೀರ ಅಂದ. ಇವತ್ತು ಯಾರು ತಂದೆ ತಾಯಿ ಸುಧಾರಿಸ್ತಾ ಇಲ್ಲ ಸ್ವಾಮಿ. ಮನುಷ್ಯನಿಗಿರೋದೇ 40 ವರ್ಷ ಠೇವಣಿ, 40 ತುಂಬಿದ ಮೇಲೆ ಎತ್ತಿನ ಬರ್ತದೆ 20 ವರ್ಷ, ಆಗ ಜೈಯೋದು, ಆಮೇಲೆ ನಾಯಿಗೆ ಬರ್ತದೆ ಮನೆ ತಗ ಕೂತ್ಕೊಂಡು ಬಗಳೋದು, ಆಮೇಲೆ ಗೂಬೆಗೆ ಬರ್ತದೆ 100ಕ್ಕೆ ಕೂತ್ಕೊಂಡು ಇನ್ನೇನು ನಾವು ಗೂಬೆ ರೂಪ ಅಲ್ವಾ ಸ್ವಾಮಿ, ತಲೆ ಎಲ್ಲ ಬೆಳ್ಕೊಂಡು ವಿಕಾರ ಆಗೋಗಿರ್ತೀವಿ, ಬೈಕೊಂತೀರೇನೋ. ನಾನು ಬಿಡುವಾಗಿದ್ರೆ ಹೇಳ್ತೀನಿ ಅಂದರೆ ಬ್ಯಾಡಿ. ಯಾಕೆ ಬರೀ
ತಮ್ಮ ಹೆಸರು? ತಮ್ಮ ಹೆಸರು? ತಮ್ಮ ಹೆಸರು?
ಗಂಗಾಧರಪ್ಪ ಅಂತ, SM Gangadharappa ಅಂತ.
ಗಂಗಾಧರಪ್ಪ. ಹ್ಞೂ ಹ್ಞೂ ಹ್ಞೂ.
ಆದ್ದರಿಂದ ನಾನು ಯಾಕಂದರೆ ಹಿಂಗೆ ನನಗೂ ನಾನು ನನ್ನ ಆಸ್ತಿ ನಾನು ಬರುವಾಗ ಜನ ಮಾಡಿದ್ದು ಹೇಳ್ತೀನಿ ಕೇಳಿ. 48 ಹಾಲು ಮರ 3 ಎಕರೆಯಲ್ಲಿ, ಅಲ್ಲಿ ಎಲ್ಲರೂ ಜೀವನ ಮಾಡ್ಬೋದು. 10 ಎಕರೆ 4 ಜನ ನಾವು ಇಬ್ಬರು.